ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು transportation in plants and animals introduction ಮತ್ತು RBC ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, the blood also has white blood cells. WBC is a full form. ಈ ರಕ್ತದಲ್ಲಿ ಬಿಳಿ ರಕ್ತ ಕಣಗಳು ಸಹ ಇರುತ್ತೆ, which fight against germs that may enter our body. Blood has a white blood cells. ರಕ್ತದಲ್ಲಿ ಬಿಳಿ ರಕ್ತ ಕಣಗಳು ಇದ್ದು, which fight against germs may enter our body. ನಮ್ಮ ದೇಹವನ್ನೇನಾದರೂ ಈ ಕೀಟಾಣುಗಳು, ಸೂಕ್ಷ್ಮಾಣು ಮೈಕ್ರೋ ಆರ್ಗಾನಿಸಮ್ಸ್ ಇರ್ಬೋದು, ಅವುಗಳೇನಾದರೂ ನಮ್ಮ ದೇಹದೊಳಗೆ ಎಂಟ್ರಿ ಆದರೆ ಆ ಪ್ರವೇಶಿಸಬಹುದಾದಂತಹ ಅಥವಾ ಒಳಗೆ ನಮ್ಮ ದೇಹದೊಳಗೆ ಬಂದಂತಹ ಕೀಟಾಣುಗಳ ವಿರುದ್ಧ ಹೋರಾಡುವ ಶಕ್ತಿಯನ್ನು ಈ ಬಿಳಿ ರಕ್ತ ಕಣಗಳು ಹೊಂದಿರುತ್ತೆ. ಈಗ ನಮ್ಮ ಆಹಾರದಲ್ಲಿ ಏನೋ ಯಾವುದೋ ಹೊರಗಡೆ ಔಟ್ಸೈಡ್ ಫುಡ್ನ ತಿಂದ್ವಿ, ಅದರಲ್ಲಿ ಯಾವುದೋ ಒಂದು ಜರ್ಮ್ಸ್ ಇತ್ತು, ಕೀಟಾಣು ಇತ್ತು, ಅಥವಾ ಯಾವುದೋ ಮೈಕ್ರೋ ಆರ್ಗಾನಿಸಮ್ಸ್ ಬ್ಯಾಕ್ಟೀರಿಯಾನ ಏನೋ ಇತ್ತು, ಕ್ಲೀನ್ ಮಾಡದೆ ಫುಡ್ ಪ್ರಿಪೇರ್ ಮಾಡಿರ್ತಾರೆ, ಅದನ್ನು ತಿಂದ್ವಿ, ಅಥವಾ ಯಾವುದೋ ಒಂದು ಡರ್ಟಿ ವಾಟರ್ ಕುಡಿದ್ವಿ, ಅದರಲ್ಲಿ ಏನಾದರೂ ಒಂದು ಕೀಟಾಣು, ಅವುಗಳೇನಾದರೂ ನಮ್ಮ ದೇಹದೊಳಗೆ ಸೇರಿಕೊಂಡ್ರೆ ಅವುಗಳಿಂದ ನಮ್ಮ ದೇಹಕ್ಕೆ ಯಾವುದೇ ರೀತಿ ಹಾನಿ ಉಂಟಾಗದಾಗೆ ಅವುಗಳನ್ನು ಕಿಲ್ ಮಾಡೋಕ್ಕೆ, ಅವುಗಳನ್ನು ಫೈಟ್ ಅಗೇನೆಸ್ಟ್ ಜರ್ಮ್ಸ್, ಅವುಗಳ ವಿರುದ್ಧ ಹೋರಾಡಿ ಆ ಕೀಟಾಣುಗಳನ್ನು ಏನು ಮಾಡುತ್ತೆ, ಹೋರಾಡಿ ನಮ್ಮ ದೇಹವನ್ನು ರಕ್ಷಿಸುವಂಥ ಕೆಲಸ ಈ ವೈಟ್ ಬ್ಲಡ್ ಸೆಲ್ಸ್, ಬಿಳಿ ರಕ್ತ ಕಣಗಳು ಮಾಡುತ್ತೆ. Bojai fell down while playing a game and his knee got injury. Bhoja ಏನು ಅವನ ಆಟ ಆಡ್ತಿರ್ಬೇಕಾದ್ರೆ ಅವನ ಮೊಣಕಾಲಿಗೆ, while playing game his knee got injury, ಅವನ ಮೊಣಕಾಲಿಗೆ ಪೆಟ್ಟಾಗುತ್ತೆ, ಗಾಯವನ್ನು ಮಾಡ್ಕೊಳ್ತಾನೆ. Blood was coming out from the cut. ಎಲ್ಲಿ ಅವನಿಗೆ ಕಟ್ಟಾಗಿತ್ತೋ ಗಾಯ ಮಾಡ್ಕೊಂಡಿದ್ದ ಬೋಜಾಯ್ ಆಟ ಆಡುವಾಗ ಆ ಜಾಗದಿಂದ ಬ್ಲಡ್ ವಾಸ್ ಕಮಿಂಗ್ ಔಟ್, ರಕ್ತ ಹೊರಗಡೆ ಬರ್ತಾ ಇದೆ. After some time he noticed that bleeding had stopped. ಸ್ವಲ್ಪ ಸಮಯದ ನಂತರ ನೋಡ್ತಾನೆ, ಬ್ಲೀಡಿಂಗ್ ಆಗ್ತಿತ್ತಲ್ಲ, ರಕ್ತ ಹರಿತಿತ್ತಲ್ಲ, ಅದು ನಿಂತು ಹೋಗಿತ್ತಂತೆ ಅವನ ಮೊಣಕಾಲಲ್ಲಿ. And dark red cloth had plugged the cut. ಸ್ವಲ್ಪ ಡಾರ್ಕ್ ರೆಡ್, ಗಾಢ ಕೆಂಪು ಬಣ್ಣದ ರೀತಿಯಲ್ಲಿ ಅವನಿಗೆ ಗಾಯ ಪೆಟ್ಟಾಗಿರ್ತಕ್ಕಂತಹ, ಇಂಜುರಿ ಆಗಿರ್ತಕ್ಕಂಥ ಜಾಗದಲ್ಲಿ ಗಾಢವಾದ ಕೆಂಪು ಬಣ್ಣ ಪ್ಲಗ್ಡ್ ಆಗಿರುವಂಥದ್ದು. ಅಂದರೆ ಅವನು ಆ ರಕ್ತ ಹರಿದೇನೆ ಅಲ್ಲೇ ಕೆಂಪಗೆ ಕಾಣಿಸ್ತಿರೋದು ಅವನಿಗೆ ಕಂಡು ಬಂತು. Bojai was puzzled about this. ಅವನಿಗೆ ಸ್ವಲ್ಪ ಆಶ್ಚರ್ಯ ಆಯಿತು. ಅಂದರೆ ಗಾಯ ಆದ ತಕ್ಷಣ the blood was flowing, ಅದು ಬ್ಲಡ್ ಹರಿತಾನೆ ಇತ್ತು. ಸ್ವಲ್ಪ ಸಮಯ ನಂತರ ಸ್ಟಾಪ್ಡ್, ನಿಂತು ಹೋಯಿತು. ಇದು ಸ್ವಲ್ಪ ಅವನಿಗೆ ಆಶ್ಚರ್ಯವನ್ನು ಉಂಟು ಮಾಡ್ತು. The clot is formed because of the presence of another type of cells in the blood. ರಕ್ತದಲ್ಲಿ ಇರುವಂತಹ ಮತ್ತೊಂದು ವಿಧದ ಜೀವಕೋಶಗಳು ಏನು ಮಾಡಿದೆ? The clot is formed. ರಕ್ತ ಕ್ಲಾಟ್ ಅಂದರೆ ಹೆಪ್ಪುಗಟ್ಟೋದು. ನಿರಂತರವಾಗಿ ಅದು ಹರಿದೆ, ಆ ರೀತಿ ಹರಿದ್ಬಿಟ್ರೆ ನಮ್ಮ ದೇಹದಲ್ಲಿರೋ ರಕ್ತ ಎಲ್ಲ ಹೊರಟೋಗ್ಬಿಡುತ್ತೆ, ಅರ್ಥ ಆಯ್ತಾ? ಆ ರೀತಿ ಹೊರಟೋದ್ರೆ ಅದನ್ನು ಲುಕೇಮಿಯಾ ಅಂತಾರೆ. ಸಾರಿ, ಲುಕೇಮಿಯಾ ಅಲ್ಲ, ಅನಿಮಿಯಾ. ಹಾಂ, ಒಂದು ಸಲ ಅದು ಗಾಯ ಆದರೆ ಅದು ಬ್ಲಡ್ಡು ಕಂಟಿನ್ಯೂಸ್ ಆಗಿ ಆ ರೀತಿ ದೇಹದಲ್ಲಿರೋ ರಕ್ತ ಎಲ್ಲ ಹೊರಟೋಗ್ಬಿಟ್ರೆ ನಾವು ಸತ್ತೋಗ್ಬಿಡ್ತೀವಿ. ಅದು ಸ್ಟಾಪ್ ಆಗಬೇಕು. ಆ ರೀತಿ ಸ್ಟಾಪ್ ಆಗುವಂತೆ ರಕ್ತ ನಿರಂತರವಾಗಿ ಒಂದು ಸಲ ಗಾಯ ಆದ ತಕ್ಷಣ ನಮ್ಮ ದೇಹದಲ್ಲಿರೋ ರಕ್ತ ಎಲ್ಲ ಹರಿದಾಗ ಸ್ವಲ್ಪ ಮಾತ್ರ ರಕ್ತ ಬಂದು ನಂತರ ಅದು ನಿಂತು ಹೋಗುವಂತಹ ಒಂದು ಪ್ರಕ್ರಿಯೆ ನಡೆಯೋದು ಹೇಗೆ ಅಂದರೆ, ರಕ್ತದಲ್ಲೇ ಇರುವಂತಹ ಒಂದು ವಿಧದ ಜೀವಕೋಶ, ಅನದರ್ ಟೈಪ್ ಆಫ್ ಸೆಲ್ಸ್, ಒಂದು ವಿಧದ ಜೀವಕೋಶ ಇದೆ ಆ ರಕ್ತವನ್ನು ಹೆಪ್ಪುಗಟ್ಟುವಂತೆ ಮಾಡೋದಕ್ಕೆ. The clot is formed ಅಂದರೆ ರಕ್ತ ಹೆಪ್ಪುಗಟ್ಟುವಂತೆ ಮಾಡುವಂತಹ ಮತ್ತೊಂದು ವಿಧದ ಜೀವಕೋಶ ಅಂದರೆ the is called platelets, ಕಿರುತಟ್ಟೆಗಳು. ಏನಂತ ಕರಿತೀವಿ? ಕಿರುತಟ್ಟೆಗಳು ಅಂತೇಳಿ ಕರಿತೀವಿ. Next, blood vessels. Blood vessels ಅಂದರೆ ರಕ್ತನಾಳಗಳು. ಎಲ್ಲಿ ಕಂಡುಬರುತ್ತೆ ಈ ರಕ್ತನಾಳಗಳು? Where it is found in blood vessels? Blood vessels are found inside our body. ರಕ್ತನಾಳಗಳು ನಮ್ಮ ದೇಹದ ಒಳಭಾಗಗಳಲ್ಲಿ, ಇನ್ಸೈಡಲ್ಲಿ ಕಂಡುಬರುತ್ತೆ. See, blood vessels.
ಕಂಟಿನ್ಯೂಸ್ ಆಗಿ ಎಕ್ಸೆಸ್ ಆಫ್ ಬ್ಲೀಡಿಂಗ್ ಆಗ್ತಿದೆ, ಹಿಮೋಫೀಲಿಯಾ ಅಂತೇಳಿ ಕರೀತಾರೆ ಅದನ್ನು. ಇದು ತುಂಬ ರೇರ್ ಕೇಸು, ಎಲ್ಲ ತುಂಬ ರೇರ್ ಪರ್ಸನ್ಸ್ಗಳಿಗೆ ಈ ರೀತಿ ಆಗುತ್ತೆ. ಒಂದು ಸಲ ಬ್ಲಡ್ ಓಪನ್ ಆಗಿಬಿಟ್ರೆ ನಮ್ಮ ದೇಹದಲ್ಲಿ ಅದು ಫ್ಲೋ ಆಗ್ತಾನೇ ಇರುತ್ತೆ, ಅದನ್ನು ಹಿಮೋಫಿಲಿಯಾ ಅಂತೇಳಿ ಕರೀತಾರೆ. See, blood vessels. There are different types of blood vessels in the body. ನಮ್ಮ ದೇಹದಲ್ಲಿ ವಿವಿಧ ರೀತಿಯ ರಕ್ತನಾಳಗಳು ಇರೋದನ್ನು ನಾವು ನೋಡ್ಬೋದು. Different types of blood vessels, ವಿವಿಧ ವಿಧದ ವಿವಿಧ ರೀತಿಯ ರಕ್ತನಾಳಗಳು ನಮ್ಮ ದೇಹದಲ್ಲಿ ಕಂಡುಬರುತ್ತೆ. You know that during inhalation a fresh supply of oxygen fills the lungs. ನಿಮ್ಮೆಲ್ಲರೂ ಗೊತ್ತಿದೆ, ಡ್ಯೂರಿಂಗ್ the inhalation, inhalation ಅಂದರೆ ನಾವು ಉಚ್ಛ್ವಾಸ ಅಂದರೆ ಆಮ್ಲಜನಕವನ್ನು ಒಳಗೆ ತೆಗೆದುಕೊಳ್ಳೋದು, ಗಾಳಿಯನ್ನು ಒಳಗೆ ತೆಗೆದುಕೊಳ್ಳುವಂತಹ ಸಮಯದಲ್ಲಿ a fresh supply of oxygen, ಶುದ್ಧವಾದಂತಹ ಆಮ್ಲಜನಕ ಏನಾಗುತ್ತೆ, ಶ್ವಾಸಕೋಶವನ್ನು ತುಂಬಿಕೊಳ್ಳುತ್ತೆ. ಫಿಲ್ಸ್ the lungs. ನಾವು ಗಾಳಿಯನ್ನು ಒಳ ತೆಗೆದುಕೊಳ್ಳುವಾಗ ಉಚ್ಛ್ವಾಸ ಕ್ರಿಯೆ ನಡೆಯುವಂತಹ ಸಮಯದಲ್ಲಿ ಶುದ್ಧವಾದಂಥ ಗಾಳಿ, ಫ್ರೆಶ್ ಸಪ್ಲೈ ಆಫ್ ಆಕ್ಸಿಜನ್, ಶುದ್ಧವಾದಂತಹ ಆಮ್ಲಜನಕವು ಫಿಲ್ಸ್ the lungs, ಶ್ವಾಸಕೋಶವನ್ನು ತುಂಬಿಕೊಳ್ಳುತ್ತೆ. Oxygen has to be transported to the rest of the body. ಹಾಗೇನಾಗುತ್ತೆ, ಆಮ್ಲಜನಕ ದೇಹದ ಉಳಿದ ಭಾಗಗಳಿಗೆ ಸಾಗಾಣಿಕೆ ಆಗುತ್ತೆ. Oxygen has to be transported to the rest of the body. ಈ ರೀತಿ ನಮ್ಮ ಶ್ವಾಸಕೋಶ ಶುದ್ಧವಾದ ಆಮ್ಲಜನಕವನ್ನು ಒಳಗೆ ತೆಗೆದುಕೊಂಡ ತಕ್ಷಣ ದೇಹದ ಎಲ್ಲ ಭಾಗಗಳಿಗೂ ಶುದ್ಧವಾದ ಆಮ್ಲಜನಕ ಸಾಗಾಣಿಕೆ ಆಗುತ್ತೆ. ಆಲ್ಸೋ ಅದರ ಜೊತೆಗೆ the blood picks up the waste materials including carbon dioxide from the cells. Already ಓದಿದ್ದೀವಿ ನಾವು ಲಾಸ್ಟ್ ಕ್ಲಾಸಲ್ಲೆಲ್ಲ. ನಮ್ಮ ರಕ್ತದ ಪ್ರಮುಖ ಕೆಲಸ ಅಂದರೆ ಅದು ಆಮ್ಲಜನಕ ಮತ್ತು ನಾವು ಸೇವಿಸಿದಂತಹ ಇತರ ಆಹಾರ ಪದಾರ್ಥಗಳನ್ನು ದೇಹದ ಎಲ್ಲ ಭಾಗಗಳಿಗೆ ಸಾಗಿಸುತ್ತೆ ಅಂತ ಹೇಳಿ. ಹಾಗೆ blood picks up the waste material including carbon dioxide from the cell. ಇಲ್ಲಿ ಉಸಿರಾಟ ಕ್ರಿಯೆಯಲ್ಲಿ ಒಳಗೆ ಆಮ್ಲಜನಕವನ್ನು ತೆಗೆದುಕೊಂಡು ಆಗ ಹೊರಗಡೆಗೆ ಬೇಡವಾದಂತಹ ಇಂಗಾಲದ ಡೈಆಕ್ಸೈಡ್ನ ಬಿಡಬೇಕು. ಆ ಕೆಲಸವನ್ನು ಏನು ಮಾಡುತ್ತೆ ಬ್ಲಡ್? ಆಕ್ಸಿಜನ್ನ ಸಪ್ಲೈ ಮಾಡೋದು ಬ್ಲಡ್ಡೇ. ಬೇಡವಾದಂತಹ ತ್ಯಾಜ್ಯ ವಸ್ತುಗಳಾದ ತ್ಯಾಜ್ಯ ಪದಾರ್ಥಗಳನ್ನು ಜೀವಕೋಶಗಳಿಂದ ಹೊತ್ತುಕೊಂಡು ಬರುವಂಥದ್ದು. ಅದ್ರ ಜೊತೆಗೆ ಏನನ್ನು ತರುತ್ತೆ? ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ನು ಎಲ್ಲ ಜೀವಕೋಶಗಳಿಂದ, ಎಲ್ಲ ನಮ್ಮ ದೇಹದ ಎಲ್ಲ ಕೋಶಗಳಿಂದ ಏನು ಮಾಡುತ್ತೆ? ಅದು ಕೊಂಡೊಯ್ಯುತ್ತೆ. ಏನು ಮಾಡುತ್ತೆ? ಜೀವಕೋಶಗಳಿಂದ ಸಂಗ್ರಹಿಸುತ್ತೆ ರಕ್ತ. ಅದಾಯ್ತಾ? ಕಾರ್ಬನ್ ಡೈಆಕ್ಸೈಡ್ ಸೇರಿದಂತೆ ಇತರ ತ್ಯಾಜ್ಯ ಪದಾರ್ಥಗಳನ್ನು ಸಹ ರಕ್ತವು ಜೀವಕೋಶಗಳಿಂದ ಸಂಗ್ರಹಿಸುತ್ತದೆ. ಅದಾಯ್ತಾ? Bloods pickups waste material including carbon dioxide from the cell. Carbon dioxide ಸೇರಿದಂತೆ ಇತರ ತ್ಯಾಜ್ಯ ಪದಾರ್ಥಗಳನ್ನು ನಮ್ಮ ಜೀವಕೋಶಗಳಿಂದ ಸಂಗ್ರಹಿಸುತ್ತೆ. ಯಾವುದು? ರಕ್ತ. The blood has to go back to the heart for transport to the lungs for removal of carbon dioxide, as you have learned in chapter 10. ನೀವು 10th chapter 10 already ಓದಿದ್ದೀರಾ. ಏನು? ಕಾರ್ಬನ್ ಡೈಆಕ್ಸೈಡ್ ಅಂದರೆ the blood has to go back to the heart for transport of lungs to removal of carbon dioxide. ಏನು? ಕಾರ್ಬನ್ ಡೈಆಕ್ಸೈಡನ್ನು ಶ್ವಾಸಕೋಶಗಳಿಗೆ ಸಾಗಿಸಲು ಈ ರಕ್ತ ಏನು ಮಾಡುತ್ತೆ? ಹೃದಯಕ್ಕೆ ಹಿಂತಿರುಗಬೇಕು, ಹೃದಯಕ್ಕೆ ಮತ್ತೆ ಬರಬೇಕು. ಹೀಗಾಗಿ ಅಪಧಮನಿ ಮತ್ತು ಅಭಿಧಮನಿಗಳೆಂಬ ಎರಡು ರಕ್ತನಾಳಗಳು ದೇಹದಲ್ಲಿ ಇರುತ್ತೆ. Blood has to go back to heart. ಈ ರಕ್ತ ಗೋ ಬ್ಯಾಕ್ ಟು ಹಾರ್ಟ್ ಎಲ್ಲಿಗೆ? ಹೃದಯಕ್ಕೆ ಬರಬೇಕಾಗತ್ತೆ. ಯಾಕೆ? Transport to the lungs for removal of carbon dioxide. ಯಾಕೆ ರಕ್ತ ಹೃದಯಕ್ಕೆ ಬರಬೇಕು ಅಂದರೆ ಶ್ವಾಸಕೋಶದಲ್ಲಿರ್ತಕ್ಕಂತಹ ಕಾರ್ಬನ್ ಡೈಆಕ್ಸೈಡ್ ಇರುತ್ತಲ್ಲ, ಅದನ್ನು ಹೊರಗೆ ಕಳಿಸ್ಬೇಕಲ್ಲ, ಹೊರಕ್ಕೆ ಸಾಗಿಸಬೇಕು, ರಿಮೂವಲ್ ಮಾಡಬೇಕು. ಅಲ್ಲಿ ದೇಹದ ಎಲ್ಲ ಭಾಗಗಳಿಂದ ಬಂದು ಶ್ವಾಸಕೋಶದಲ್ಲಿ ಸಂಗ್ರಹ ಆಗಿರುತ್ತೆ. ಅದನ್ನು ಏನು ಮಾಡಬೇಕು? ನಮ್ಮ ಉಸಿರಾಟ ಕ್ರಿಯೆ ಮೂಲಕ ಹೊರ ಹಾಕಬೇಕು. ಹಾಗಾಗಿ ಆ ರಕ್ತ ಏನು ಮಾಡುತ್ತೆ? Blood has to go back. ಆ ರಕ್ತ ಮತ್ತೆ ಹೃದಯಕ್ಕೆ ಬಂದು ಸೇರುತ್ತೆ. ಆ ಸೇರಿದ ನಂತರ ಶ್ವಾಸಕೋಶದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ನ ನಮ್ಮ ದೇಹದಿಂದ ಹೊರ ಹಾಕೋದಕ್ಕೆ ಸಹಾಯ ಆಗುತ್ತೆ. ಇದನ್ನು ಚಾಪ್ಟರ್ 10 ಓದಿದ್ದೀರಾ. ಸೊ ಈ ಎಲ್ಲ ಕೆಲಸಗಳಿಗೋಸ್ಕರ two types of blood vessels, ಎರಡು ರೀತಿಯ ರಕ್ತನಾಳಗಳನ್ನು ಹೊಂದಿದೆ. ಒಂದು ಆರ್ಟರೀಸ್, ಒಂದು ವೇನ್ಸ್. ಈ ರೀತಿ ಆಮ್ಲಜನಕವನ್ನು ತೆಗೆದುಕೊಳ್ಳೋದು, ಇಂಗಾಲದ ಡೈಆಕ್ಸೈಡ್ನ ಹೊರಕ್ಕೆ ಸಾಗಿಸುವಂತಹ ಕೆಲಸ ಮಾಡುವುದಕ್ಕಾಗಿಯೇ ನಮ್ಮ ದೇಹದಲ್ಲಿ two types of blood vessels, ಎರಡು ವಿಧದ ರಕ್ತನಾಳಗಳನ್ನು ಹೊಂದಿದೆ. ಅದು ಯಾವ್ಯಾವುದಪ್ಪ ಅಂದರೆ ಒಂದು ಅಪಧಮನಿ, ಇನ್ನೊಂದು ಅಭಿಧಮನಿ. Arteries and veins are present in the body. ನಮ್ಮ ದೇಹದಲ್ಲಿ ಅಪಧಮನಿಗಳು ಮತ್ತು ಅಭಿಧಮನಿಗಳೆಂಬ ಎರಡು ರೀತಿಯ ರಕ್ತನಾಳಗಳು ಇರುತ್ತೆ. ಗೊತ್ತಾಯ್ತಾ? ಅದರಲ್ಲಿ ಫಸ್ಟ್ ಒನ್ ಆರ್ಟರೀಸ್ ನೋಡೋಣ. ಏನು ಕೆಲಸ? ಬ್ಲಡ್ ವೆಸಲ್ಸಲ್ಲಿ ಟೂ ಟೈಪ್ಸ್, ಒಂದು ಆರ್ಟರೀಸ್, ಒಂದು ವೇನ್ಸು. ಅದರಲ್ಲಿ ಫಸ್ಟ್ ಒನ್ ಆರ್ಟರೀಸ್ ಫಂಕ್ಷನ್ ನೋಡೋಣ. Arteries carry oxygen rich blood from the heart to all parts of the body.
ಈ ಆರ್ಟರೀಸ್ ಅಪಧಮನಿಗಳು ಅಂತೇಳಿ ಕರೀತಾರೆ. ಈ ಅಪಧಮನಿಗಳ ಕೆಲಸ ಏನಪ್ಪ ಅಂದರೆ ಕ್ಯಾರಿ ಅಂದರೆ ತೆಗೆದುಕೊಂಡು ಬರೋದು, ಸಂಗ್ರಹಿಸೋದು ಅಂತೇಳಿ. ಏನನ್ನ? ಆಕ್ಸಿಜನ್ ರಿಚ್ ಬ್ಲಡ್ ಅಂತೆ. ಆಮ್ಲಜನಕ ಇರುವಂತಹ ಆಮ್ಲಜನಕಯುಕ್ತ ರಕ್ತವನ್ನು ಎಲ್ಲಿಂದ? ಫ್ರಮ್ the heart, ಹೃದಯದಿಂದ all parts of the body, ಎಲ್ಲಿ ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೆ ಕೊಂಡೊಯ್ಯುತ್ತದೆ. ಅರ್ಥಾಯ್ತಾ? ಆಮ್ಲಜನಕಯುಕ್ತವನ್ನು ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೆ ಇದು ತೆಗೆದುಕೊಂಡೋಗಿ ಕೊಡುತ್ತೆ. ಆಮ್ಲಜನಕಯುಕ್ತ ರಕ್ತ, ಶುದ್ಧ ರಕ್ತ ಅದು. ಅರ್ಥ ಆಯ್ತಾ? ಆಮ್ಲಜನಕ ಇರುವಂತಹ ರಕ್ತವನ್ನು ಹೃದಯದಲ್ಲಿರುತ್ತೆ. ಹೃದಯ ಪಂಪ್ ಮಾಡಿ ಅದನ್ನು ತೆಗೆದುಕೊಂಡು ಹೃದಯ ಪಂಪ್ ಮಾಡುತ್ತೆ ಆಮ್ಲಜನಕಯುಕ್ತ ರಕ್ತವನ್ನು. ಆ ಹೃದಯದಿಂದ ಆಮ್ಲಜನಕಯುಕ್ತ ರಕ್ತವನ್ನು ಯಾವುದು ತೆಗೆದುಕೊಂಡು ಹೋಗುತ್ತೆ? Artery supply all parts of the body, ದೇಹದ ಎಲ್ಲ ಭಾಗಗಳಿಗೆ ಹಾರ್ಟಿಂದ ಆಮ್ಲಜನಕಯುಕ್ತ ಆಕ್ಸಿಜನೇಟೆಡ್ ರಿಚ್ ಬ್ಲಡ್ಡನ್ನು ಸಾಗಿಸೋದೇ ಅದು ಆರ್ಟರೀಸ್. ಅರ್ಥ ಆಯ್ತಾ? ಇದು the function of arteries. ಅದೇ ರೀತಿ since the blood flow is rapid and at a high pressure, ರಕ್ತ ಚಲನೆಯು ಆವಾಗ ಚಲಿಸಬೇಕಾದ್ರೆ ಆ ರಕ್ತ ತೀವ್ರಗತಿಯಲ್ಲಿ ಮತ್ತು ಹೆಚ್ಚಿನ ಒತ್ತಡದಲ್ಲಿರುವುದರಿಂದ ಈ ರೀತಿ ಆಮ್ಲಜನಕಯುಕ್ತ ಆಕ್ಸಿಜನೇಟೆಡ್ ಬ್ಲಡ್ನ ಹಾರ್ಟಿಂದ ದೇಹದ ಎಲ್ಲ ಭಾಗಗಳಿಗೆ ಸಾಗಿಸುವಾಗ ಬ್ಲಡ್ ಏನಾಗುತ್ತೆ? ಫ್ಲೋ is rapid, ಅಂದರೆ ರಕ್ತದ ಚಲನೆ ತುಂಬ ತೀವ್ರಗತಿಯಲ್ಲಿರುತ್ತೆ, ತುಂಬ ಫಾಸ್ಟಾಗಿರುತ್ತೆ. And at a high pressure, ಮತ್ತು ಹೆಚ್ಚಿನ ಒತ್ತಡದಲ್ಲೂ ಇರುತ್ತೆ ಅದು. The arteries have thick elastic wall. ಈ ರೀತಿ ಹೆಚ್ಚಿನ ಒತ್ತಡದಲ್ಲಿರುವುದರಿಂದ ಅಪಧಮನಿಗಳು, ಆರ್ಟರೀಸ್ಗಳು ದಪ್ಪನಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿರುತ್ತದೆ. Arteries have a thick elastic wall. ಹೆಚ್ಚು ಅದು ಆರ್ಟರೀಸ್ ಒಡೆದೋಗ್ಬಾರ್ದಲ್ವ, ಹಾಗಾಗಿ ಅದು ದಪ್ಪವಾದ ಥಿಕ್ ಆ್ಯಂಡ್ ಎಲಾಸ್ಟಿಕ್ ಸ್ಥಿತಿಸ್ಥಾಪಕ ಹೊಂದಿರತಕ್ಕಂಥ ಕೋಶ ಭಿತ್ತಿಯನ್ನು ಹೊಂದಿರುತ್ತದೆ. ಗೊತ್ತಾಯ್ತಾ? Let us perform an activity to study the flow of blood through arteries. ಹಾಗಾದರೆ ನಾವು ಆರ್ಟರೀಸ್ ಮೂಲಕ, ಅಪಧಮನಿಗಳ ಮೂಲಕ ರಕ್ತ ಯಾವ ರೀತಿ ಸಂಚಾಲನೆ ಆಗುತ್ತೆ, ರಕ್ತದ ಚಲನೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಅಧ್ಯಯನ ಮಾಡೋಣ. Flow of blood through arteries, ಆರ್ಟರೀಸಿಂದ ದೇಹದೆಲ್ಲ ಒಳಗೂ ರಕ್ತ ಯಾವ ರೀತಿ ಫ್ಲೋ ಆಗುತ್ತೆ ಅನ್ನೋದನ್ನು ಒಂದು ಸ್ಟಡಿ ಮಾಡಿ. ಆ್ಯಕ್ಟಿವಿಟಿನ ನೋಡಿ.
ಎಕ್ಸಾಂಪಲ್ ಮೂಲಕ ಕೊಟ್ಟಿದ್ದಾರೆ activity. Place the middle and index finger of your right hand on the inner side of your left chest. ಇಲ್ಲಿ ಚಿತ್ರದಲ್ಲಿ ತೋರಿಸಿದಲ್ಲ, ಅದರ ನಿಮ್ಮ ಎಡಗೈಯನ್ನು ನಾಡಿ ಬರುತ್ತಲ್ಲ, ಅಲ್ಲಿ ಚಿತ್ರದಲ್ಲಿ ತೋರಿಸಿದೆ, ಇಲ್ಲಿ ನಾಡಿ ಕಂಡು ಬರುತ್ತೆ. ಅದನ್ನು ನಿಮ್ಮ ಬಲಗೈನ ಎರಡು ಬೆರಳುಗಳಿಂದ ಅದುಮಿ ಇಟ್ಕೊಳ್ಳಿ, ಪ್ರೆಸ್ ಮಾಡಿ ಇಟ್ಕೊಳ್ಳಿ. Can you feel some throbbing movements? ಅಲ್ಲಿ ಏನಾದರೂ ಮೂಮೆಂಟ್ ಆಗೋದನ್ನು ಪಟ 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 ಅಂತ ರಕ್ತನಾಳಗಳು ಸಂಚರಿಸಿರುತ್ತೆ, ನಿಮ್ಗೆ ಫೀಲ್ ಆಗುತ್ತೆ. ಹಾಗೆ ಒಂದು 2 ಮಿನಿಟ್ಸ್ ಅಬ್ಸರ್ವ್ ಮಾಡಿ, ಏನಾದರೂ ಪಂಪಿಂಗ್ ಆಗ್ತಿರೋದು ಅಥವಾ ಸಣ್ಣಕ್ಕೆ ಪಟ್ ಪಟ್ ಅಂತ ಇರುವಂಥದ್ದು ಏನಾದರೂ ಕಂಡು ಬರುತ್ತಾ, ಅಥವಾ ಯಾವ್ದಾದ್ರು ಒಂದು ಚಲನೆ, ಥ್ರಾಬಿಂಗ್ ಚಲನೆ ಕಂಡು ಬರುತ್ತಾ ಅಂತೇಳಿ ಕೇಳ್ತಿದ್ದಾರೆ. Why do you think there is a throbbing? ಯಾಕೆ ಆ ರೀತಿ ಅದು ಥ್ರಾಬಿಂಗ್ ಚಲನೆಯನ್ನು ಉಂಟು ಮಾಡಬೇಕು ಆ ರಕ್ತನಾಳಗಳು? This throbbing is called pulse. ಅಲ್ಲಿ ಕಂಡುಬರುವಂತಹ ಥ್ರಾಬಿಂಗ್, ಅಲ್ಲಿ ಆ ನರಗಳಲ್ಲಿ ಕಂಡುಬರುವಂತಹ ಆ ಚಲನೆಯನ್ನು ಏನಂತ ಕರೀತಾರಂತೆ? Pulse. What we call as pulse ಅಂದರೆ ನಾಡಿ ಅಂತೇಳಿ ಕರೀತಾರೆ. And it is due to the blood flowing in the arteries. ಇದೇನು ಮಾಡುತ್ತೆ, ಆ ನಾಡಿ ಇದೆಯಲ್ಲ, blood flowing in the arteries, ಅಪಧಮನಿಗಳಿಂದ ರಕ್ತವನ್ನು ಹರಿಯುವಂತೆ ಮಾಡುವ ಕೆಲಸ ಈ ನಾಡಿ ಮಾಡುತ್ತೆ. Count the number of pulse beats in 1 minute. ಹಾಗಾದರೆ ಒಂದು ನಿಮಿಷಕ್ಕೆ ಆ ನಾಡಿ, ಆ ಪಲ್ಸ್ ರೇಟು ಎಷ್ಟು ಇದೆ ಅಂತೇಳಿ ಕೌಂಟ್ ಮಾಡಿ. ಒಂದು ನಿಮಿಷಕ್ಕೆ ಆ ನಾಡಿ ಮಿಡಿತ ಅಂತೇಳಿ ಕರೀತಾರೆ. ಆ ನಾಡಿ ಅನ್ನೋದು ಎಷ್ಟು ಸಲ ಸೌಂಡ್ ಮಾಡುತ್ತೆ, ಎಷ್ಟು ಬಾರಿ ಅದು ಶಬ್ದವನ್ನು ಉಂಟು ಮಾಡುತ್ತೆ ಅಂತೇಳಿ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಅಂಥೇಳಿ. How many pulse beats could you count? ಹಾಗಾದರೆ ಎಷ್ಟು ಪಲ್ಸ್ ಬೀಟ್ಗಳನ್ನ, ನಾಡಿ ಮಿಡಿತವನ್ನು ನೀವು ಲೆಕ್ಕ ಹಾಕಿದ್ದೀರಾ? The number of beats per minute is called the pulse rate. ಒಂದು ನಿಮಿಷದಲ್ಲಿ ಕಂಡುಬರುವಂತಹ ನಾಡಿ ಮಿಡಿತವನ್ನು ಏನಂತ ಕರೀತಾರೆ? ಪಲ್ಸ್ ರೇಟ್, ನಾಡಿ ಮಿಡಿತ. ನಂಬರ್ ಆಫ್ ಬೀಟ್ಸ್, ಒಂದು ನಿಮಿಷಕ್ಕೆ ಉಂಟಾಗುವ ಮಿಡಿತವನ್ನು ಏನಂತ ಕರೀತಾರಂತೆ? ಪಲ್ಸ್ ರೇಟ್, ನಾಡಿ ಮಿಡಿತ ಅಂತೇಳಿ ಕರೀತಾರೆ. ಎ ರೆಸ್ಟಿಂಗ್ ಪರ್ಸನ್ ಅಂದರೆ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಕೂಲಾಗಿರುವಂತಹ ವಿಶ್ರಾಂತಿ ಸ್ಥಿತಿಯಲ್ಲಿರ್ತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲಿ usually has a pulse rate between 72 to 80 beats. ವಿಶ್ರಾಂತಿ ಸ್ಥಿತಿಯಲ್ಲಿರ್ತಕ್ಕಂತಹ, ರೆಸ್ಟಲ್ಲಿರ್ತಕ್ಕಂತಹ ಒಬ್ಬ ವ್ಯಕ್ತಿಯ ನಾಡಿ ಮಿಡಿತ ಎಷ್ಟಿರುತ್ತೆ? ಸುಮಾರು 72ರಿಂದ 80 ನಿಮಿಷಕ್ಕೆ ಇರುತ್ತಂತೆ. ನೀವು ಒಂದು ನಿಮಿಷಕ್ಕೆ 60 ಸೆಕೆಂಡಲ್ಲಿ ನಿಮ್ಮ ನಾಡಿ ಮಿಡಿತ ಎಷ್ಟಿರುತ್ತೆ, 70 to 80 ಇದೆಯಾ ಅಥವಾ ಎಬೋ ಇದೆಯಾ ಅಥವಾ ತುಂಬ ಬಿಲೋ ಇದೆಯಾ, ಅದನ್ನು ಚೆಕ್ ಮಾಡ್ಕೊಳ್ಳಿ ನೀವೇ. ಅಲ್ಲಿ ಚಿತ್ರದಲ್ಲಿ ತೋರಿಸುತ್ತಿರುವಂತೆ ಇಲ್ಲಿ ಈ ಫಿಂಗರ್ಸ್ನ ಇಟ್ಟು ನೋಡಿ, ನಿಮಗೂ ಸಹ ಗೊತ್ತಾಗುತ್ತೆ. ನೀವು ಕೌಂಟ್ ಮಾಡ್ಕೋದು 70 ಇದೆಯಾ ಅಥವಾ ಅದಕ್ಕಿಂತ ಕಡಿಮೆ ಇದೆಯಾ, 80 ಇದೆಯಾ ಅಥವಾ ಎಬೋ ಇದೆಯಾ ಅಂತೇಳಿ. Find other places in your body where you can feel the pulses. ನೀವು ಇತರ ಬೇರೆ ಜಾಗದಲ್ಲಿದ್ದರೆ, ಯಾವುದೋ ತುಂಬ ಕೋಲ್ಡ್ ಪ್ಲೇಸಲ್ಲಿರ್ತೀರಾ ಅಥವಾ ತುಂಬ ಎತ್ತರದ ಪ್ರದೇಶದಲ್ಲಿ ಬೆಟ್ಟದ ಮೇಲೆ ಇರ್ತೀರಾ ಅಥವಾ ಸಮುದ್ರ ತೀರದಲ್ಲಿರ್ತೀರಾ ಅಥವಾ ತುಂಬ ಬಿಸಿಲಿರ್ತಕ್ಕಂಥ ಜಾಗದಲ್ಲಿರ್ತೀರಾ, ಆವಾಗಲೂ ಸಹ ನಿಮ್ಮ ನಾಡಿ ಮಿಡಿತವನ್ನು ಚೆಕ್ ಮಾಡ್ಕೊಳ್ಳಿ. ಚೇಂಜಸ್ ಆಗುತ್ತೆ. ತುಂಬ ಬಿಸಿಲಲ್ಲಿದ್ದರೆ ಏನಾಗುತ್ತೆ, ನಮ್ಮ ಉಸಿರು ಜೋರಾಗಿ ಹೊಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ, ಪಲ್ಸ್ ರೇಟ್ ಇದ್ದಕ್ಕಿದ್ದಾಗ ಜಾಸ್ತಿ ಆಗುತ್ತೆ. ಅಥವಾ ತುಂಬ ಕೂಲಾಗಿರ್ತಕ್ಕಂಥ ಪ್ಲೇಸಲ್ಲಿ ಇರ್ಬೋದು. ಎಷ್ಟೆಷ್ಟು ಇರುತ್ತೆ ಅಂದರೆ ನೀವು ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋದಾಗ ಆವಾಗ ಒಂದು ಸಲ ನಿಮ್ಮ ನಾಡಿಯನ್ನು ಚೆಕ್ ಮಾಡ್ಕೊಳ್ಳಿ ಅಂಥೇಳಿ ಹೇಳ್ತೀನಿ. Record your own pulse beat per minute. ನಿಮ್ಮ ಪಲ್ಸ್ ಬೀಟ್, ನಿಮ್ಮ ನಾಡಿ ಮಿಡಿತವನ್ನು ನೀವು ರೆಕಾರ್ಡ್ ಮಾಡಿ ಅದನ್ನು ನೋಟ್ ಮಾಡಿ. And those your classmates insert the value you obtain in table 11.1 compare. ಹಾಗೆ ನಿಮ್ಮ ಫ್ರೆಂಡ್ಸ್ಗಳದ್ದು ಒಬ್ಬೊಬ್ರದ್ದು ಒಂದೊಂದು ಚೇಂಜ್ ಇರುತ್ತೆ ನಾಡಿ ಮಿಡಿತ, ಅವರ ನಾಡಿ ಮಿಡಿತವನ್ನು ಚೆಕ್ ಮಾಡಿ ಆ ಟೇಬಲಲ್ಲಿ ಫಿಲ್ ಮಾಡಿ ಅಂತೇಳಿ ಹೇಳ್ತಿದ್ದಾರೆ. ಪಲ್ಸ್ ಇನ್ the rest, ಮಣಿಕಟ್ಟು ಅಂತೇಳಿ ಕರೀತಾರೆ. ಅಲ್ಲಿ ಹಿಡಿದಿರ್ತಕ್ಕಂಥ ಈ ಜಾಗ ಮಣಿಕಟ್ಟು ಅಂತ, ಮಣಿಕಟ್ಟಿನಲ್ಲಿ ಇರ್ತಕ್ಕಂತಹ ನಾಡಿ ಮಿಡಿತ, ಆಯಿತಾ? ಸೊ ಹಾಗಾದರೆ ಈ ಟೇಬಲ್ನಲ್ಲಿ ನಿಮ್ಮದು ಮತ್ತು ನಿಮ್ಮ ಫ್ರೆಂಡ್ಸ್ಗಳದ್ದು ಎಷ್ಟಿದೆ ಪಲ್ಸ್ ರೇಟ್ ಅಂತೇಳಿ ಫಿಲ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಮ್ಮ ಮನುಷ್ಯರಲ್ಲೇ ಈ ಮಗುವಿನಲ್ಲಿ ಎಷ್ಟಿರುತ್ತೆ, ದೊಡ್ಡವರಲ್ಲಿ ಎಷ್ಟಿರುತ್ತೆ ಪಲ್ಸ್ ರೇಟು, ಅದನ್ನು ಈ ಬಾಕ್ಸಲ್ಲಿ ಫಿಲ್ ಮಾಡ್ತೀನಿ. ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಈಸಿಯಾಗಿ ನನ್ನ ಮಾಡ್ತಕ್ಕಂಥ ಕ್ಲಾಸಸ್ ಈಸಿಯಾಗಿ ಸಿಗುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಓಕೆನಾ? Okay my dear student, and playlist check ಮಾಡಿ, ಈ ಲೆಸನ್ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಸಿಕ್ಬಿಡುತ್ತೆ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Write the full form of WBC. WBCದು full form ಏನು? And write the function of WBC. Expand and write the function of WBC and expand WBC. ಅದನ್ನು ಫುಲ್ ಫಾರ್ಮ್ ಬರೆದು ಅದರ ಫಂಕ್ಷನ್ನ ಬರೀರಿ. And write a short note on platelets. How our blood How blood formed, how our blood, why the blood is clot after injury for a minute. Why the blood is clot after injury for a minute? ಯಾಕೆ ನಮ್ಮ ರಕ್ತ ಹೆಪ್ಪುಗಟ್ಟುತ್ತೆ ಗಾಯ ಆದ ಸ್ವಲ್ಪ ಸಮಯದ ನಂತರ ಅಂಥೇಳಿ ರೀಸನ್ ಬರೀರಿ. Write the types of blood vessels. Blood vessels types ಯಾವ್ಯಾವುದು? And write the functions of blood vessels. Blood vessels function ಬರೀರಿ. And what is arteries? Arteries ಅಂದ್ರೇನು? Explain. What is arteries? Explain. Define pulse. Define pulse and what is pulse rate? What is pulse rate? How many beats? What is the pulse rate in resting person in human beings per a minute? What is the pulse rate resting person in humans per minute? ಒಂದು ನಿಮಿಷಕ್ಕೆ ಒಬ್ಬ ವಿಶ್ರಾಂತಿ ಸ್ಥಿತಿಯ ವ್ಯಕ್ತಿಯ ನಾಡಿ ಮಿಡಿತ ಎಷ್ಟು? ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನು. ಟೆಕ್ಸ್ಟ್ ಬುಕ್ನ ಓದಿ, ಆಡಿಯೋನ ಕೇಳಿಸ್ಕೊಂಡು ಒಂದು 2-3 ಟೈಮ್ ಆಡಿಯೋನ ಕೇಳಿಸ್ಕೊಳ್ಳಿ. ಟೆಕ್ಸ್ಟ್ ಬುಕ್ ಇಟ್ಕೊಂಡು ಇಂಪಾರ್ಟೆಂಟ್ ವರ್ಡ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಬೋದು. ಏನಾದ್ರು ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಪ್ಲೇಲಿಸ್ಟ್ ಚೆಕ್ ಮಾಡಿದ್ರೆ ಈ ಲೆಸನ್ನ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಸಿಗುತ್ತೆ. ಓಕೆನಾ? Okay my dear student, thank you.